ಹಲೋ ಮಗ, ಮಗ.
ಅವ್ವ, ಈಗ ಬಂದ?
ಹ್ಞೂ, ಈಗ ಬಂದೆ ಕಣವ. ಏನು ಸರಿ ಇಲ್ವಂತೆ ಹೇಳು. ಏನು ಸರಿ ಇಲ್ಲ ಅಂದ್ಬಿಟ್ಟು ಹೇಳ್ ಕಳ್ಸಿದಲ್ಲವ ಕರೀನ್ ಕುಟೆ. ಯಾಕೆ ಹುಷಾರಿಲ್ವಾ?
ಅಯ್ಯೋ, ಯಾಕ ಕಡೆ ತಲೆ ಸುತ್ತು, ವಾಂತಿ, ಜ್ವರ ಬಂದಂಗೆಲ್ಲ ಆಯ್ತಾ ಕುಂತದೆ ಕಣವ.
ಸರಿ, ಎದಳು ಎದಳು, ಕೂತ್ಕೋ. ಯಾಕೆ ಮಗಳೇ, ಯಾಕೆ ಏನಾಯ್ತವ?
ಯಾಕ ಕಡೆ ನೆನ್ನೆಯಿಂದನೂ ಆಯ್ತಾನೆ ಇಲ್ಲ ಕಣವ ಜೀವಕ್ಕೆ ನನಗೆ. ಒತ್ತರಿ ಎದ್ನ ಏನ್ ತಲೆ ಸುತ್ತಿ ಬಿದ್ದಂಗೆ ಆಗೋಯ್ತು. ಅದಕ್ಕೆ ಕರಿಯ ಇಲ್ಲ ಇತ್ತು, ವಾಂತಿ ಮಾಡ್ತಿದ್ನಲ್ಲ, ಆಗ ನೋಡ್ತು. ನೋಡ್ಬಿಟ್ಟು ಆ ವೈನೇ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಕಣ ಮೊರೆ ಅನ್ಕೊಂಡು ಬತ್ತು.
ಅಯ್ಯೋ, ಸಿಕ್ಕ ಸುಮ್ಕಿರವ, ಸಿಕ್ಕ ಸುಮ್ನಿರು. ನಡಿ, ಹಾಸ್ಪಿಟ್ಲ್ಗಾರೆ ಹೋಗದ.
ಅಯ್ಯೋ, ಹಾಸ್ಪಿಟ್ಲ್ ಗಿಸ್ಪಿಟ್ಲು ಏನು ಬೇಡ, ಸುಮ್ಮನಿರವ. ಅಪ್ಪ ಏನು ಗಾಬ್ರಿ ಗಿಬ್ರಿ ಆಯ್ತಾ?
ಅಯ್ಯೋ, ನಿಮ್ಮ ಅಪ್ಪ ಇತ್ತಿತ್ತಿಲ್ಲ ಕಣವ, ನಿಮ್ಮ ಅಪ್ಪ ಇತ್ತಿತ್ತಿಲ್ಲ. ಅಯ್ಯೋ, ಏನು ಮಾಡಿ ನಾನು ಹೇಳಷ್ಟು ನನ್ನ ಕೈ ಕಾಲು ನಿಲ್ಲಿಲ್ಲ. ಕರಿ ಏನ್ ಜೊತೆ ಬಂದ್ಬಿಟ್ಟೆ. ಅಪ್ಪ ಹೊಲ್ತಕ್ಕೆ ಹೋಗಿತ್ತು, ಅವಳಿದ್ಲು ನಿಮ್ಮ ಅತ್ತಿಗೆ. ಅವಳಿಗಂಗೆ ಅಂದೆ, ಹಿಂಗೆ ಹುಷಾರಿಲ್ವಂತೆ ಅಂತ. ಅವಳ ಗೊತ್ತಲ್ಲ, ಮಾಮೂಲಿ ಅಲ್ವಾ ಅವಳು, ಏನು ಮಾತಾಡ್ಲಿಲ್ಲ. ಅಯ್ಯೋ, ಮಾತಾಡ್ದಾರೆ ಇರ್ಲಿ ಅನ್ಕೊಂಡು ಸುಮ್ಮನೆ ತಕ ಕರ್ದಿ. ಬತ್ತೇನೆ ಇದೆ ಕರಿ ಏನ್ ಜೊತೆ ಕಣವ. ಇನ್ನು ಅಪ್ಪಂಗೆ ಹೇಳ್ಬೇಡ ಅಂತಂದೀನಿ, ಏನು ಹೇಳ್ಬೇಡ, ಸೋಬಾಗೆ ನೋಡಂಗಾಯ್ತಂತೆ, ಅದಕ್ಕೆ ಹೋಗಿ ನೋಡ್ಕೊ ಬರಕ್ಕೆ ಹೋಗದೆ ಅಂತ ಅಂದ್ಬಿಡು ಅಂದ್ಬಿಟ್ಟು ಅವಳಿಗೆ ನಿಮ್ಮ ಅತ್ತಿಗೆಗೆ ಹೇಳ್ಬಿಟ್ಟು, ಹಂಗೆ ಅಣ್ಣ ಅಲ್ಲೇ ಕೆಲಸ ಮಾಡ್ತಿದ್ದೆ, ಗಾರೆ ಕೆಲ್ಸಕ್ಕೆ ಹೋಗಿದ್ನ. ಅಲ್ಲಿಗೆ ಹೋಗಿ ಹೇಳ್ಬಿಟ್ಟು, ಹಿಂಗೆ ಹೋಗ್ಬಿಟ್ಟು ಬರ್ತೀನಿ ಕಲ ಮಗ, ಯಾಕೋ ಜೀವಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಹೇಳ್ ಕಳ್ಸೋಳೆ ಅಂದಿದ್ದಕ್ಕೆ, ಆಯಿತು ಹೋಗವ ಅಂದ್ಬಿಟ್ಟು ಕಾಸು ಕೊಟ್ಟವ. ಓಡ್ ಬಂದೆ ತಗೆ, ಏನು ತರುವಿಲ್ಲ ಕಣ್ ಮಗ. ನನಗೆ ಒಂಥರ ಕೈ ಕಾಲ ನಿಲ್ಲಿಲ್ಲ ನನಗೆ. ಹಂಗಂದಕ್ಷಣ ಒಂಥರ ಗಾಬರಿ ಆದಂಗೆ ಆಯಿತು.
ಅಯ್ಯೋ, ಹಿಂಗೆ ಹೇಳಿದ್ನಲ್ಲ ನಾನು, ಏ ಹೋಗ್ನೆ ಬೇಡ ಕಣಯ್ಯ ಅಂದೆ ನಾನು. ಎಂತ ಹೋದ್ರಿ ಹೋಗ್ಬೇಡ ಅಂದ್ರು ಕೇಳಲಿಲ್ಲ. ಇಲ್ಲ ಸುಮ್ಮನಿರಿ ಅಮ್ಮವ್ರು, ಹಿಂಗೆ ನಳ್ತಾ ಮನೆ ಕಂಡ್ರೆ ಅದ ನೀವು ಸುಮ್ಮನಿರಿ ಅಂದ್ಬಿಟ್ಟು ಬತ್ತು.
ಸಿಕ್ಕಿಲ್ಲ ಹಾಕು. ಓ ಸರಿ ಕಂದ್ಬಿಡು ನೀನುವೆ, ಪರವಾಗಿಲ್ಲ, ಸುಮಾರಾಗಿ ಇದು ಮಾಡ್ತಾ ಇದ್ದೀನಿ ನೀನು. ಅಲ್ಲ ಕಣವ, ಹೇಳ್ ಕಳಿಸ್ಬೇಕಲ್ವಾ ಕಷ್ಟ ಸುಖಕ್ಕೆ? ನೀನು ಹಂಗೆಲ್ಲ ಇದು ಮಾಡ್ಕೊಬಾರ್ದು ಕಣವ. ಇವತ್ತಿನ ಕಾಲ ಏನು ಸರಿಯಿಲ್ಲ. ಇವತ್ತಿನ ಕಾಲದಲ್ಲಿ ಎತ್ತಾಗೋಗಿ ಎತ್ತ ತಿರ್ಕಂದದ್ದು. ನಡಿ, ಮೊದಲು ಹಾಸ್ಪಿಟ್ಲಿಗೆ ಹೋಗದ.
ಅಯ್ಯೋ, ಏನಿಲ್ಲ, ಈಗ ಸುಮಾರಾಗ ಆಗಿನಿ. ಒಂಚೂರು ಒಟ್ಟಿಗೆ ರಾತ್ರಿ ತಲೆ ಸುತ್ತಿತ್ತಲ್ಲ ಅಂದ್ಬಿಟ್ಟು ಅಡುಗೆ ಮಾಡ್ಕೊ ಉಣ್ಣಿಲ್ಲ. ಹಂಗೆ ಮನೆ ಕಬಿಟ್ನ. ನೆನೆ ಬೆಳಿಗ್ಗೆ ಒಂದು ರಾಗಿ ರೊಟ್ಟಿ ಹಾಕೊಂಡು ತಿಂದಿದ್ದೆ. ಇನ್ನು ಮಧ್ಯಾಹ್ನಕ್ಕೂ ಅಡುಗೆನೆ ಮಣ್ಣೆನ ಸುಮ್ಮನೆ ಅದೇ ಏನು ಒಬ್ಳಿಗೆ ಮಾಡ್ಕೊಳ್ಳೋದು ಅಂತ. ಆಮೇಲೆ ಸಂಜೆಗೆ ಇನ್ನು ತಲೆ ಸುತ್ತಂಗಾಯ್ತಲ್ಲ, ಎದ್ದು ಮಾಡೋಕ್ಕಾಗಲಿಲ್ಲ. ಮನೆ ಕಬಿಟ್ನ 6 ಗಂಟೆಗೆ. ತಡ ಆಮೇಲೆ ನೋಡೋದು ಎದ್ದು ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು ಮನೆ ಕಂಡೆ. ಕಣ್ಬಿಟ್ಟು ನೋಡ್ತೀನಿ, ಒತ್ತರ ಆಗದಾರೆ. ಅದಕ್ಕೇನೋ ಹಂಗೆ ಊಟ ಉಂಡಿಲ್ವಲ್ಲ ಅಂತ ಏನೋ ತಲೆ ಸುತ್ತಿತ್ತೇನೋ. ಆಮೇಲೆ ಒಂದು ಲೋಟ ನೀರು ಕುಡಿದ್ಬಿಟ್ಟು ಮನೆ ಕಂಡೆ. ವಾಂತಿ ಮಾಡಿ ಬಾಯ್ ತೊಳ್ಕೊಂಡು ಒಂದು ಲೋಟ ನೀರು ಕುಡಿದ್ಮೇಲೆ ಈಗ ಸುಮಾರಾಗ ಅದೇ. ಸುಮ್ಕಿರವ, ಹಾಸ್ಪಿಟ್ಲ್ ಬೇಡ, ಏನು ಬೇಡ, ಏನು ಬೇಡ, ಸುಮ್ಕಿರವ.
ಏನು ಮಾಡ್ಕೊಡನೆ, ಏನು ಮಾಡ್ಕೊಡನವ ಒಟ್ಟಿಗೆ ಏನು ಮಾಡ್ಕೊಡನೆ?
ಏನು ಬೇಡ ಕಣವ.
ಓ ಸರಿ ಕಂದ್ಬಿಡು. ನೀನು ಉಂದನೆ ಉಂದನೆ ಕಣವ ಹಿಂಗೆ ಆಗಿರೋದು. ಟೈಮ್ ಟೈಮ್ ಉಣ್ಣಂಗಿಲ್ಲ. ಅವತ್ತಾರ ಒಂದು ರೊಟ್ಟಿ ತಿಂದ್ಬಿಟ್ಟು ಸಣ್ಣ ಮುಟ್ಲು ಹಂಗೆ ಹಸ್ಕೊಂಡಿದ್ರ ಅದದ. ಏನಾರು ಉಣ್ಬೇಕು ತಾನೆ ನೀನು? ಹಂಗೆ ಮಾಡ್ಕೊಂಡೆ ಆರೋಗ್ಯ ಹಾಳು ಮಾಡ್ಕತಿ ಯಾಕತ್ತ ಹಾಕು. ನೋಡು, ರಕ್ತ ಇದ್ದದ ಒಂಚೂರಾರಿ. ಹೋಗು ನೀನು, ನಮ್ಗೆ ಅದಕ್ಕೆ ನೆಮ್ಮದಿಲ್ಲ ಕತೆ. ನೀನು ಊಟ ಮಾಡ್ಬೇಕನ್ ಮಗ, ಅದೇ ಕಂಗಡಿ ನೀನು.
ಅಯ್ಯೋ, ಮಾದೇವಿಗೆ ಮೈ ಎಳಿತು ಕಣವ.
ಹಂಗಂತೆಲ್ಲ ಕರಿಯಯ್ಯ, ಅದೇನೋ ಕಲ್ಲು ಎತ್ತಿದಾಳಂತ ಗುಣ್ಕಲ್ಲ ಇರ್ಲಿ, ಸುಮ್ಕಿರು. ನಿನ್ನ ಎಷ್ಟು ಅಯ್ಯೋ ಅಪ್ಪ ಅಂತ ಅನ್ಸಿದ್ರು, ಎಷ್ಟು ನಿಮ್ಮ ಅತ್ತೆಗೂ ನಿನ್ಗೂ ತನ್ ಮಡಿಗೆ ನಿನ್ನ ಮನೆಗೆ ಹಚ್ಕೋಕಂಗೆ ಕಳ್ಸಿದ್ರು, ಆವತ್ತೇ ಬರ್ಬಾರ್ದು ಬತ್ತಕನ್ ಸುಮ್ಕಿರೋ. ಯಾಕೆ ಕೊಟ್ಟೋಗ ಬುದ್ಧಿ ಕಲ್ತಿದ್ಮೇಲೆ ಇನ್ನೇನು ಒಳ್ಳೇದದ. ಇನ್ನೊಬ್ರಿಗೆ ಕೆಟ್ಟದ್ ಬಯಸ್ಬಿಟ್ಟು ನಾವು ಚೆನ್ನಾಗಿರ್ಬೋದು ಅನ್ನೋದೆಲ್ಲ ಕಾಣಿಸ್ಕನ್ ಮಗ.
ಅದು ಸುಲಭವಲ್ಲ. ಆಲಿ ಸುಮ್ಕಿರು.
ಅಯ್ಯೋ ಬುಡವ, ಏನಾರೇ ಅಲ್ಲಿ ಪಾಪ ಅತ್ತೆಗೆ ಮಕ್ಕಳು ಅಂದ್ರೆ ಅಷ್ಟೊಂದು ಆಸೆ. ದೇವ್ರಣೆಗೂ ಅವ್ರ ಕಂಡ್ರೆ ಆಯ್ತಿತ್ತಿಲ್ಲ ನನಗೆ ನಿಜವಾಗ್ಲೂ. ಅವಳನ್ನೂ ಮಾದೇವಿನವರು ಅವ್ನ ಕಂಡ್ರೆ ಆಯ್ತಿತ್ತಿಲ್ಲ. ಆದ್ರೆ ಏನು ಮಾಡಿ, ನನಗೆ ಹೆಂಗೋ ಮಗ ಆದ್ರೆ ಆಲಿ, ಹೆಂಗೋ ಪಾಪ ನಮ್ಮ ವಂಶನ ಬೆಳೆಗೆ ಬಂದಿರೋದಲ್ವ ಅನ್ಕೊಂಡು ನಾನು ಇದು ಮಾಡ್ತಿದ್ದೆ ಕಣವ. ಹೆಂಗೋ ಸಮಾಧಾನ ಆಗಿತ್ತು ಮನ್ಸಿಗೆ. ನೆನ್ನೆಯಿಂದ ಅದೇ ಬೇಜಾರಾಗ್ಬಿಡ್ತು ನನಗೆ. ಅಯ್ಯೋ ಹಿಂಗೆ ಆಗೋಯ್ತಲ್ಲ, ನೋಡು ಅಷ್ಟೊಂದು ಬದುಕು ಬಾಳಿದ್ದು ಒಂದು ಒಂದು ಕುಡಿ ಇಲ್ವಲ್ಲ ಅನ್ಕೊಂಡು ಜನಗಳು ಯಾರ್ಕತ್ತಾರೆ. ಹೆಂಗೋ ಸದ್ಯಕ್ಕೆ ಅವಳ ಹೋಟೆಲಾರೆ ಆದ್ರೆ ಸಾಕು ಅಂತ ಬೇಡ್ಕತ್ತಿದ್ನ. ಈಗ ಅವಳ ಹೋಟೆಲ್ ಇಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಅದೇ ಒಂದು ಬೇಜಾರು ಕಣವ. ಯಾರ ತಲೆಯಲ್ಲಿ ಒಂದು ಮಗ ಅಂತ ಮನೆ ಬೆಳಗಕ್ಕೆ ಆಯ್ತಿತ್ತು. ಏನು ಮಾಡಿ, ಏನತ್ತಾಗೆ ಅತ್ತೆ ಎಷ್ಟು ಯೋಚನೆ ಮಾಡ್ತಾ ಏನೋ.
ಒಂದು ಬೋಸ್ಲಿ ಸುಮ್ಕಿರು, ನಿಮ್ಮ ಅತ್ತೆ ಸಾಮಾನ್ಯದಳಲ್ಲ ಕತೆ. ಅವಳು ಚಾಮಿ ಬಂದು ಚಾಡಿ ಹೇಳ್ಬಿಟ್ಲು ಅಂದ್ಬಿಟ್ಟು ನಿನ್ನ ಹಿಂಗೆ ಹೊಲ್ತ ಕಳಿಸಿ ವನವಾಸ ತಂಗ ಮಾಡಿದ್ರಲ್ಲ, ಅವ್ನು ಬೋಸ್ಬೇಡ್ರ? ಅವ್ನು ಬೋಸ್ಬೇಕಾ ಸುಮ್ಕಿರು. ನಿಮ್ಮ ಅತ್ತೆನೂ ನಳ್ಳಿ ನಳ್ಳಿ ಸಾಯ್ಲಿ. ಹಿಂಗೆ ಅಂತಾಳಲ್ಲ ನಮ್ಮ ಹೂವ ಅನ್ಕೋಬೇಡ ನೀನು.
ಹಂಗೆ ಅನ್ಬೇಡ ಬಿಡವ, ಬಿಡಂಗ ಅನ್ಬೇಡ. ಅವರು ನನಗೂ ನನ್ನ ಹೋಟೆಲ್ ಒಂದು ಮಗ ಆಗಿದ್ರೆ ನಮ್ಮ ಮತ್ತೆ ಚೆನ್ನಾಗಿ ನೋಡ್ಕೊತಿತ್ತಿಲ್ವ? ಮೊದಲು ಚೆನ್ನಾಗೇ ನೋಡ್ಕೊತಿತ್ತು. ಅವ್ರು ಇವ್ರು ಹೇಳ್ಕೆ ಮತ್ತೆ ಕಟ್ಕೊಂಡಂಗೆ ಬದಲಾಯ್ತು ಅಷ್ಟು ಬಿಟ್ರೆ ಇನ್ನೇನು ಬಿಡು. ಅತ್ತೆ ಬಗ್ಗೆ ಏನು ಮಾತಾಡ್ಬೇಡ ನೀನು, ಬೈಬೇಡಂಗೆಲ್ಲವ.
ಕೂತ್ಕೊಂಬಗ ಕತೆ. ಅವಳು ಜ್ಞಾನ ಇತ್ತಿಲ್ವಾ? ಅವಳೇನೋ ಮನೆ ಬಿಟ್ಟು ಓಡಿಸ್ಬಿಡೋದಕ್ಕೆ ಅಂತ ಅಂದ್ಬಿಟ್ಟು ಇವಳು ಜ್ಞಾನ ಇತ್ತಿಲ್ವಾ ಹೇಳು? ಬುದ್ಧಿ ಇರ್ಬೇಕಾಗಿತ್ತಾನೆ. ನನ್ನ ಸೊಸೆ ಚೆನ್ನಾಗಿದ್ಲು, ನಾವೆಲ್ಲ ಚೆನ್ನಾಗಿದ್ದು. ಇದ್ರೆ ಮದುವೆ ಮಾಡ್ಕೊಳ್ಳಿ ಕಣವ, ಆಯ್ತು. ಮಕ್ಳಿಗೆ ಅಂದ್ಬಿಟ್ಟು ಮಾಡ್ಕೊತಾರೆ ಅಂತ ಅನ್ಕೋಬೋದು. ನಿನ್ನೆ ಹಾಕಿದ್ ಕಳ್ಸಿದ್ರು, ಈಗ ತಮ್ಮನ ಮಗಳು ಅನ್ಕ ಮಾಡ್ಕೊಂಡ್ರಲ್ಲ. ಏನು ಎತ್ತಿ ಗುಡ್ಡೆ ಹಾಕಿದಳ? ಹಾಂ, ಗುಡ್ಡೆ ಹಾಕಿದಾಳೆ ಹೇಳು. ಹೇಗೆ ಬೆಂಕಿ ಅಕ್ಕ. ಸರಿಯಾಗಿ ಆಗದಕ್ಕ ಸುಮ್ಕಿರು. ಹಿಂಗೆ ಅಂತಾಳಲ್ಲ ಮೂವ ಅಂತ ಬೇಜಾರು ಮಾಡ್ಕೊಬೇಡ ನೀನು, ಸರಿಯಾಗಿ ಆಗದೆ.
ಅಯ್ಯೋ ಮಾಡಿ ಪಾಪ, ಆಡ್ದ್ರ ಬಾಯ್ಲಿಂದ ನಮ್ಗೆ ಯಾಕೆ ಬಿಡವ. ಏನಾರೇ ಆದಿತ್ತಾಗೆ ಅದೇ ಒಂದು ಬೇಜಾರಾಗ್ಬಿಡ್ತು ಕಣವ. ಅದೇನೋ ಮನೆ ಬರ್ಬೇಕು ಸರಿ ಇಲ್ವಲ್ಲ. ಅವರುವೆ ಪಾಪ ಒಂಥರ ಸಪ್ಕಾದ್ರೆ ಏನಾರೇ ಅಲ್ಲಿ ಒಂದು ಮಗ ಬರ್ತದೆ ಮನೇಲಿ ಅನ್ನೋದೊಂದು ಎಲ್ಲರಿಗೂ ಖುಷಿ ಇತ್ತು. ಎಲ್ಲ ಬೇಜಾರಾದಂಗಾಯ್ತು. ಆಮೇಲೆ ಅವಳಿಗೆ ಆಪ್ರೇಷನ್ ಮಾಡಿ ಗರ್ಭಕೋಶನ ತೆಗ್ದಾಕ್ಬಿಟ್ರಂತೆ ಕಣವ, ಕಲ್ಲು ದಪ್ಪಕ್ಕಿತ್ತು ಅಂದ್ಬಿಟ್ಟು. ಹಂಗೆ ಮಾಡ್ಬಿಟ್ಟು ಈಗ ಇನ್ನು ಮುಂದಕ್ಕೆ ಅವಳು ಮಕ್ಳಾಯ್ಕಿಲ್ಲ. ಅದಕ್ಕೆ ಮನೆ ಬಿಟ್ಟಿಲ್ಲ, ಮತ್ತೆ ಓಡ್ಸಾಳೆ ಅವ್ರುವೆ. ಇಲ್ಲ ಇಲ್ಲಿ ಪಕ್ಕದಲ್ಲಿ ಒಂದು ಹಸು ಮರ ಗುಡ್ಸ್ಲದಲ್ಲ, ಅಲ್ಲ ಅವ್ರೆ ಕಣವರು. ನೆನೆ ದಿವಸ ಹಂಗುವೆ ಜಗಳಕ್ಕೆ ಬಂದಾರಲ್ಲ ಒಂದು ಅನ್ಕುಟೆ. ಹಾಂ, ಜಗಳಕ್ಕೆ ಬಂದು ಏನು ಕೈಲಿ ಬಾಯ್ಲಿ ಅಂತ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಬೋಯ್ಕೊಂಡು ಆಡ್ಕೊಂಡು ಬಂದಾರ ಅವನು ಮಗಳು ಜಗಳಕ್ಕೆ ಕಣವ. ಸರಿಯಾಗಿ ಇಳಿಸ್ತೆ ಮರುವದಿಯ, ನಾನು ಸುದ್ಗಿದ್ದಿಗೆ ಬರಬೇಡಿ ನೀವು, ಏ ನಿಮ್ಮ ಋಣದಿಂದವ ನಾವು, ಹಾಂ ಹಂಗೆ ಹಿಂಗೆ ಅಂತ.
ಯಾಕೆ ಬಂದಿದ್ರು ನಿನ್ ಸುದ್ದಿಯೇ? ನಾನು ಸಾವ್ತಿರು ಯಾಕವ ಬಂದಿದ್ರು? ತಿರ್ಗಾ ಹೊಟ್ಟೆ ಉರ್ಕತಿಯಲ್ಲಿ ನೋಡ್ನೆ ಮಗ, ನೋಡು ಯಾವ ಥರ ಇತ್ತು ಅಂತ. ಲೋಪರ್ ಮುಂಡರೇನ ಗುರ್ಸಟ್ಟಿರೇನ ಇಳಿಸ್ತೀನಿ ಸುಮ್ಕಿರು ಮರುವದಿಯೇ. ಅದಕ್ಕೆ ನಿನ್ಗೆ ಹುಷಾರ್ ತಪ್ಪಿರೋದು ನಿನ್ಗೆ ಗಾಬರಿ ಆದಂಗಾಗಿ. ಅವ್ವ ಮಗಳು ಇಬ್ರು ಬಂದಿದ್ರೆ ಮುಂಡರು.
ಹ್ಞೂ, ಇಬ್ರು ಬಂದಾರ ಕಣವ. ಮನೆ ಖಾಲಿ ಮಾಡು, ನಾವು ಅಲ್ಲಿ ಆಯ್ಕಿಲ್ಲ ನಮಗೆ. ಇಲ್ಲಿ ಹೆಂಗಿತ್ತಾವ ಬಂದಾಗ ಎಲ್ಲ ಗುಂಡಿ ಬಿದ್ದೋಗಿತ್ತು. ನಾನು ತಾಸ್ಕೊಂಡು ಗುಡ್ಸ್ಕೊಂಡು ಒಂದು ಅದ ಮಾಡ್ಕೊಂಡಿವ್ನಿ. ಅದನ್ನ ಬಂದು ಮನೆ ಬಿಟ್ಟು ಹೋಗು, ನಮಗೆ ಇದು ಬೇಕು, ನೀನು ಅಲ್ಲಿಗೆ ಹೋಗು, ಆಲಸ ಮರ್ತಾವದಲ್ಲ ಅಲ್ಲಿ ಗುಡ್ಸ್ಲು ತಕ ಹೋಗು ನೀನು ಅನ್ಕೊಂಡು ಏನು ಜಗಳಕ್ಕೆ ಬಿದ್ದಾರೆ ಅವನು ಮಗಳುವೆ. ಬರ್ಲ ತಕೊಂಬಿಟ್ಟು ಕಳಿಸ್ತೆ.
ಹಂಗೆ ಮಾಡ್ಬೇಕಂತ ಹಾಕೋ ಗುರ್ಸಟ್ಟಿರ್ಗೆ ಅವ್ರಿಗೆ. ಲೋಪರ್ ಮುಂಡರ್ಗೆ ಏನು ಮಾನ ಮರುವುದೇ ಇಲ್ವಾ? ಆ ಗುರ್ಸಟ್ಟಿರ್ ಯಾವ ಥರ ಬುದ್ಧಿ ಕಲ್ತವ್ರು ನೋಡ್ ಮಗ. ಓ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವ್ರೆ ತೊಡಗಾಲ್ ಮುಂಡ್ಯಾರು.
ಯಾವ ಥರ ಬುದ್ಧಿ ಕಲ್ತವ್ರೆ ನೋಡವ. ನಾನು ಏನವ ಮಾಡಿದ್ದನು ನನ್ ಕಂಡ್ರಂಗೆ ಆಡ್ತಾರಲ್ಲ. ಆ ಕಾಯ ಇವಳಿಗಂತೂ ಚಾಮಿಗಂತೂ ನಾನು ಕಂಡ್ರೆ ಹಾಕಿಲ್ಲ ಕಣವ.
ಆಡ್ಲಿ ಆಡ್ಲಿ ಸುಮ್ಕಿರಿಗ. ಆ ಮುಡಿಯರ್ಗ ಸರಿ ಗಾಳಿ ಕರವನ್ ತೆಗಿತೀನಿ. ಎಲ್ಲ ಅದಕ್ಕೆ ಎದ್ರಕೊಬಿಟ್ಟಿದ್ದಿ ಕಣ್ಮಗ ನೀನು. ಅವ್ರಿಬ್ರು ಜಗಳಕ್ಕೆ ಬಂದವರಲ್ಲ, ಅದಕ್ಕೆ ಎದ್ರಕೊಂಡೆ ಹೆಂಗಾಗದೆ. ಸುಮ್ಕಿ, ಸಂಜೆ ಮೇಲೆ ತಪ್ಪೆ ಬಗ್ಡ ಸೋಕುನ್ ಮಗೆ ತಕೊಂಡ್ರೆ ಸರಿ ಆಯ್ತದೆ, ಸುಮ್ನೀರು.
ಅವ ಅಪ್ಪನ್ಗಾರ ಹೇಳ್ಬಿಟ್ಟು ಬರಿವೆ, ಏನಿಲ್ಲ ಓಟ್ ಬರ್ತೀನಿ ಅಂದ್ಬಿಟ್ಟು. ಪಾಪ ಅದು ಎಷ್ಟು ಗಾಬರಿ ಆಗಿತ್ತದೋ.
ಹೇಳಿ ನಿಮ್ಮ ಅತ್ತಿಗೆಗೆ ಹೇಳ್ತಾಳೆ ಸುಮ್ಕಿರವ. ಅದ್ಕೆ ಗಾಬರಿ ಮಾಡ್ಕೊತದ ನಿಮ್ಮ ಮಾವ. ಏನು ಹೇಳ್ಬೇಡ, ಸುಮ್ಮನೆ ನೋಡ್ಕೊಬತ್ತೀನಿ ಅಂತ ಹೋಯ್ತು ಅಂದ್ಬಿಟ್ಟು ಹೇಳು ಅಂತ ಅಂದೀವ್ನಿ. ಅದೇನಂತ ಹೇಳೋಳು ಆ ತೊಡಗಲಿ ಬೇರೆ. ಏನಾರು ಹೇಳ್ಕೊಳ್ಳಿ, ಸುಮ್ಕಿರು. ಹೇಳಿದ್ರೆ ಇಲ್ಲಿಗೆ ಬರ್ತದೆ ಸುಮ್ಕಿರ್ ನಿಮ್ಮ ಅಪ್ಪ.
ಸರಿ, ಬರಲಿ ಬಿಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.